Welcome back to my YouTube channel. So ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಯುಕೆನಲ್ಲಿ ಗ್ರೋಸರಿ ಶಾಪ್ ಹೇಗಿರುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ನಾವು ಬಂದಿದ್ದೀವಿ ಇವತ್ತು ಆಸ್ಟಾಗೆ. ಕಮ್ಮಿಯಾಗಿ ಸಿಗುವಂಥ ಸ್ಟೋರ್ಗಳಲ್ಲಿ ಆಸ್ಟಾ ಕೂಡ ಒಂದು. ಮತ್ತು ಯುಕೆನಲ್ಲಿ ಇನ್ನೊಂದು ಏನಪ್ಪ ಅಂದರೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಮ್ಗೆ ಈ ರೀತಿ ಟ್ರಾಲಿಗಳು ಬೇಕು ಅಂದರೆ ಅದು ಲಾಕ್ ಆಗಿರುತ್ತೆ. ಈ ರೀತಿ ಕಾಯಿನ್ ಸಿಗುತ್ತೆ, ಇಲ್ಲಾಂದ್ರೆ 1 ಪೌಂಡ್ ಆ ಥರ ಏನಾದರೂ ಇರುತ್ತೆ. ಅಂದರೆ 100 ರುಪೀಸ್ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಈ ರೀತಿ ಹಾಕಿ ಆದ್ಮೇಲೆ ಹಿಂಗಂದ್ರೆ ಅದು ಬರುತ್ತೆ. ಮತ್ತೆ ಅದನ್ನ ನಾವು ಎಲ್ಲ ತಗೊಂಡಾದ್ಮೇಲೆ ಇದನ್ನ ಇಲ್ಲಿ ಹಾಕ್ಬಿಟ್ಟು ನಮ್ಮ ಕಾಯಿನ್ನ ವಾಪಸ್ ಎತ್ಕೊಳ್ಳೋದು. ಏನಂದ್ರೆ ಈಗ ತಗೊಂತೀವಿ, ಎಲ್ಲಿ ಬೇಕಲ್ಲಿ ಬಿಟ್ಬಿಡ್ತೀವಿ ಅಂದ್ಬಿಟ್ಟು ಈ ರೀತಿ ಮಾಡಿದ್ದಾರೆ. ಸೊ ಅವಾಗಾದ್ರೂ ಅಮೌಂಟ್ಗೋಸ್ಕರ ಆದ್ರೂ ಇಲ್ಲೇ ತಗೊಬಂದ್ ಬಿಡ್ತೀವಿ ಅಂತ. ಇಂಡಿಯಾದಲ್ಲಿ ಆಗಿದ್ರೆ ಹೆಂಗಿರ್ತಿತ್ತು ಇದು ಅಂತ ಹೇಳಿ ಬನ್ನಿ ಹೋಗೋಣ. ಸ್ಟೋರ್ಸ್ ಎಲ್ಲ ತುಂಬಾ ದೊಡ್ಡದಾಗಿರುತ್ತೆ. ಸೊ ನಾನು ಎಲ್ಲಾ ಪ್ರೈಸಸ್ಗಳ್ನು ತೋರ್ಸಕ್ಕಾಗಲ್ಲ. ಮೇಯ್ನ್ ಆಗಿ ನಮಗ್ ಬೇಕಾಗಿರೋಂಥ ಇಂಡಿಯಾ ಐಟಮ್ಸ್ಗಳು ಎಷ್ಟು ಪ್ರೈಸ್ ಇದೆ ಅಂತ ತೋರಿಸ್ತೀನಿ. ನಮಗ್ ಮೇಯ್ನ್ ಆಗಿ ಬೇಕಾಗಿರೋದು ಆಯಿಲ್ಲು. ಇಲ್ಲಿ ಸನ್ಫ್ಲವರ್ ಆಯಿಲ್ ಇದೆ, 5.92, ಅಂದ್ರೆ ಅರೌಂಡ್ 600 ರುಪೀಸ್ ಬರುತ್ತೆ. ವೆಜಿಟೇಬಲ್ ಆಯಿಲ್ ಕೂಡ ಇದೆ, ಅದು ಕೂಡ ಆಲ್ಮೋಸ್ಟ್ 600 ರುಪೀಸ್ ಬರುತ್ತೆ. ಈ ನೆಕ್ಸ್ಟ್ ಇಲ್ಲಿ ಬಂದ್ರೆ ಇಲ್ಲೆಲ್ಲ ಇವ್ರು ತಿನ್ನೋಂಥ ರೆಡಿ ಮೀಲ್ ಫುಡ್ ಇರುತ್ತೆ. ಸೊ ಇದೆಲ್ಲ ನಮ್ಗೆ ನಾವೇನ್ ತಿನ್ನಲ್ಲ, ತಿನ್ನಕ್ಕೂ ಆಗಲ್ಲ. ಬನ್ನಿ ನೆಕ್ಸ್ಟ್ ಹೋಗೋಣ. ನೆಕ್ಸ್ಟು ನಮಗ್ ಮೇನ್ ಆಗಿ ಇಂಡಿಯಾದವ್ರಿಗೆ ಬೇಕಾಗೋಂಥದ್ದು ಆನಿಯನ್ನು. ಇಲ್ಲಿ ಎರಡ್ ತರ ಆನಿಯನ್ ಇದೆ. ಇದೊಂದು ಬಂದು ನಾರ್ಮಲ್ ಬ್ರೌನ್ ಆನಿಯನ್, ನೆಕ್ಸ್ಟ್ ಇನ್ನೊಂದು ಬಂದು ಇಲ್ಲಿದೆ ರೆಡ್ ಆನಿಯನ್. ಇದು ಸ್ವಲ್ಪ ಖಾರವಾಗಿ ಚೆನ್ನಾಗಿರುತ್ತೆ, ಬಟ್ ಅದಾದ್ರೆ ಸ್ವಲ್ಪ ಸ್ವೀಟ್ ಆಗಿರುತ್ತೆ. ಇದು ಬಂದು ನಮ್ಮ ಇಂಡಿಯಾದಲ್ಲಿ ಸಿಗುವಂತ ಆನಿಯನ್ ತರನೇ ಇರುತ್ತೆ. ಇದು ಬಂದು ನಮಗೆ ಪ್ರೈಸ್ ಬಂದು 5 kg ಇರುತ್ತೆ, 2.49 ಆಗುತ್ತೆ. ಆಸ್ಟಾದಲ್ಲಿ ಮಾತ್ರ ಇಷ್ಟು ಕಮ್ಮಿಯಾಗಿ ಸಿಗೋದು ಈ ಆಸ್ಟಾದಲ್ಲಿ. ನೆಕ್ಸ್ಟ್ ಬರೋದು ನಿಂಬೆಹಣ್ಣು. ಇದೆಲ್ಲ ನಮ್ಮ ಮನೇಲಿ ಹಿತ್ಲಲ್ಲಿ ಬೆಳೀತಿದ್ದೋ, ಬಟ್ ಇಲ್ಲಿ ಒಂದಕ್ಕೆ 30 ರೂಪಾಯಿ ಕೊಡ್ಬೇಕು ನಾವು. ಮತ್ತೆ ಇದು ಹೋಲ್ ಇದಿದೆ, ಇದು ಬಂದು 45, 95 ರುಪೀಸ್ ಆಗುತ್ತೆ, 95p ಅಂತಿದೆ. ಮತ್ತೆ ಇನ್ನೊಂದು ಲೆಮನ್ನು ಇದೆ, ಇದು ಬಂದು 78p 4ಗೆ.
ನೋಡಿ, ಚಾಪ್ ಟೊಮೆಟೊ, ಆಲ್ರೆಡಿ ಚಾಪ್ ಮಾಡಿ ಇಟ್ಟಿರುವಂಥ ಟೊಮೆಟೊ. ಇದು ಬಂದು ನಮಗೆ 65 ರುಪೀಸ್ ಆಗುತ್ತೆ, 400 ಗ್ರಾಮ್ ಇದೆ. ನೆಕ್ಸ್ಟು ಇದು ಬಂದು ಪೀಲ್ಡ್ ಪ್ಲಮ್ ಟೊಮೆಟೊ ಇದೆ. ಇದು ಬಂದು 39p ಆಗುತ್ತೆ. ನೆಕ್ಸ್ಟ್ ಇಲ್ಲಿ ನೋಡಿ, ಪೊಟ್ಯಾಟೊ, ಇದನ್ನು ಕೂಡ ಕ್ಯಾನಲ್ ಇದ್ರಲ್ಲಿ ಇಟ್ಟಿದ್ದಾರೆ. ಇದು ಬಂದು 75p ಆಗುತ್ತೆ. ಮತ್ತೆ ಇದು ಬಂದು ಸ್ಲೈಸ್ಡ್ ಮಶ್ರೂಮ್ 70p ಆಗುತ್ತೆ. ನೆಕ್ಸ್ಟು ಇದು ಬಂದು ಸ್ಲೈಸ್ಡ್ ಕ್ಯಾರೆಟ್, ಇದು ಬಂದು 50p ಆಗುತ್ತೆ. ನೆಕ್ಸ್ಟು ನಮಗಿಲ್ಲಿ ಮೇಯ್ನಾಗಿ ಬೇಕಾಗುವಂಥದ್ದು ಟೊಮೆಟೊ ಕೆಚಪ್ಪು, ಮಯೋನೀಸ್ ಇಲ್ಲೆಲ್ಲ ತುಂಬ ಜಾಸ್ತಿ ಯೂಸ್ ಮಾಡ್ತಾರೆ. ಇದು ಎಷ್ಟು ಅಂದರೆ ಟೊಮೆಟೊ ಕೆಚಪ್ಪು 84p, 530 gram ಇರುತ್ತೆ. ಇದು ಆಸ್ಟಾ ಬ್ರ್ಯಾಂಡು. ಬೇರೆ ಬ್ರ್ಯಾಂಡೆಲ್ಲ ತೊಗೊತೀನಿ ಅಂದರೆ 85, 84p ಇಂದ ಹಿಡಿದು 350, 450, 500ವರೆಗೂ ಎಲ್ಲ ರೇಟಲ್ಲೂ ಸಿಗುತ್ತೆ. ಮಯೋನೀಸ್ ಬಂದು ಆಸ್ಟಾ ಬ್ರ್ಯಾಂಡು 92p, ಅಂದರೆ ಆಲ್ಮೋಸ್ಟ್ 100 ರುಪೀಸ್ ಅಂದ್ಕೊಳ್ಳಿ. ನಮಗೆ ತುಂಬ ಮೇಯ್ನಾಗಿ ಬೇಕಾಗುವಂಥದ್ದು, ಡೈಲಿ ಬೇಕಾಗುವಂಥದ್ದು ಮಿಲ್ಕು. ಮಿಲ್ಕಲ್ಲಿ ಎಷ್ಟು ವೆರೈಟಿ ಇದೆ ಅಂತ ಫಸ್ಟ್ ತೋರಿಸ್ತೀನಿ. ಇದು ಬಂದು ಸೆಮಿ ಸ್ಕಿಮ್ಡ್ ಮಿಲ್ಕ್ ಅಂತ ಇರುತ್ತೆ. ಇನ್ನೊಂದು ಬಂದು ಹೋಲ್ ಮಿಲ್ಕ್ ಇರುತ್ತೆ. ಇದು ಬಂದು ಹೋಲ್ ಮಿಲ್ಕ್ ಇರುತ್ತೆ. ಮತ್ತು ಇನ್ನೊಂದು ಸ್ಕಿಮ್ಡ್ ಮಿಲ್ಕ್ ಅಂತ ಇರುತ್ತೆ, ರೆಡ್ ಕಲರ್ ಸ್ಕಿಮ್ಡ್ ಮಿಲ್ಕ್ ಅಂತ ಇರುತ್ತೆ. ಒಂದೊಂದಕ್ಕೂ ಒಂದೊಂದು ರೇಟ್ ಅಂತ ಇರುತ್ತೆ. ಮತ್ತೆ ಇದು ಬಂದು 2 ಪಿಂಟ್, 1 ಪಿಂಟ್, ಅದಕ್ಕಿಂತ ದೊಡ್ಡದು 2 ಪಿಂಟ್ ಇರುತ್ತೆ. ಇದು ಬಂದು ನಮಗೆ 2 ಲೀಟರ್ ಇರುತ್ತೆ, 145 ರುಪೀಸ್ ಚಾರ್ಜ್ ಆಗುತ್ತೆ. ಇದಕ್ಕಿಂತ ಜಾಸ್ತಿ ಇರೋದು 3 ಲೀಟರ್ಸ್ ಬೇಕು ಅಂದರೆ 6 ಪಿಂಟ್ ಅಂತ ಇರುತ್ತೆ. ಇದು 250 ಅಂದರೆ 215 ರೂಪಾಯಿ ಆಗುತ್ತೆ. ಯಾವಾಗಲೂ ನಾನು ಯೂಸ್ ಮಾಡುವಂಥದ್ದು ಇದು ಹೋಲ್ ಮಿಲ್ಕು, 2 ಲೀಟರ್ದು 145 ರುಪೀಸ್ ಆಗುತ್ತೆ. ಇದು ತೊಗೊಂಡ್ರೆ ಸೇಮ್ ಇಂಡಿಯಾದಲ್ಲಿ ಮಿಲ್ಕ್ ಇರುತ್ತಲ್ಲ ಆ ರೀತಿ ಇರುತ್ತೆ. ಬೇರೆದು ಸ್ಕಿಮ್ಡ್, ಸೆಮಿ ಸ್ಕಿಮ್ಡ್ ಎಲ್ಲ ಏನಂದರೆ ಸ್ವಲ್ಪ ವಾಟರ್ ಥರ ಇರುತ್ತೆ. ಇದಾದರೆ ಪ್ಯೂರ್ ಮಿಲ್ಕ್, ಹೋಲ್ ಮಿಲ್ಕ್ ಇರುತ್ತೆ. ನಾವು ಹೋಗ್ತಾ ಇದ್ದೀವಿ ಏಷ್ಯನ್ ಗ್ರೋಸರಿ ಸೆಕ್ಷನ್ಗೆ, ಬನ್ನಿ. Next Kohinoor gold rice, basmati rice 5 kgಗೆ 13 pound 50 pence, ಅಂದರೆ 1350 ಅಂತ ಅಂದ್ಕೊಳ್ಳಿ. ಇದು ಬಂದು 10 kg 25 pound ಇದೆ. ಸಮ್ಟೈಮ್ಸ್ ಆಫರಲ್ಲೆಲ್ಲ ಇರುತ್ತೆ. ಬಟ್ ನಾನು ಬಾಸ್ಮತಿ ರೈಸ್ ಎಲ್ಲ ಯೂಸ್ ಮಾಡಲ್ಲ ಮನೇಲಿ. ನಾವೇನಾದರೂ ಸೋನಾ ಮಸೂರಿ ರೈಸ್, ಅದು ಇಂಡಿಯನ್ ಸ್ಟೋರಲ್ಲಿ ಸಿಗುತ್ತೆ, ಆಸ್ಟಾ ಸ್ಟೋರಲ್ಲಿ ಸಿಗಲ್ಲ. ಅದು 10 kgಗೆ 16 ಪೌಂಡ್ ಏನೋ ಆಗುತ್ತೆ. ಮತ್ತು ಇಲ್ಲಿ ಮ್ಯಾಗಿ ರೇಟ್ ಎಷ್ಟಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ.
5 ಪ್ಯಾಕ್ ಇರುತ್ತೆ. 5 ಪ್ಯಾಕ್ಗೆ £3.49 ಅಂದರೆ 350 ರುಪೀಸ್ ಇರುತ್ತೆ. ಇಂಡಿಯಾದಲ್ಲಿ 10 ರುಪೀಸ್ಗೆಲ್ಲ ತರ್ತಿದ್ದೋ, ಇಲ್ಲಿ ಒಂದು 5 ಪ್ಯಾಕ್ಗೆ 350 ರುಪೀಸ್ ಕೊಡ್ತೀವಿ. ಒನ್ ಪ್ಯಾಕ್ ಬೆಲೆ 150 ರುಪೀಸ್ ಅಂತ ಇಟ್ಕೊಳ್ಳಿ. ಇಂಡಿಯನ್ ಸ್ನ್ಯಾಕ್ಸ್ ಸೆಕ್ಷನ್ ಬರೋಣ. ಇಲ್ಲಿ ನೋಡಿ, ಸ್ನ್ಯಾಕ್ಸ್ ಇದೆ, ಬಾಂಬೆ ಮಿಕ್ಸ್ ಇದೆ. ಇಲ್ಲಿ ಇದು ಬಾಂಬೆ ಮಿಕ್ಸ್ ಬಂದು 120 ರೂಪಾಯಿ ಇದೆ 325 ಗ್ರಾಮ್ಗೆ. ಇಲ್ಲಿರೋದೆಲ್ಲ ಆಲ್ಮೋಸ್ಟು ಇದಿದೆ, ಬೆಣ್ಣೆ ಮುರ್ಕ್ ಅಂತೀವಲ್ಲ, ಚಕ್ಲಿ ಟೈಪು, ಆ ಥರ ಇದೆ. ಇದು ಬಂದು 200 ರುಪೀಸ್ ಇದೆ. ಇನ್ನು ಮಿಕ್ಕಿದ ಬಾಂಬೆ ಮಿಕ್ಸು ಮತ್ತು ಕ್ರಂಚಿ ಇದೆಲ್ಲ 150 ರುಪೀಸಲ್ಲಿದೆ. ನೆಕ್ಸ್ಟು ಈ ಸೈಡ್ ಬರೋಣ. ಚಿಲ್ಲಿ ಪೌಡರ್ ಅದೆಲ್ಲ ಎಷ್ಟು ಸಿಗುತ್ತೆ ಅಂತ ನೋಡ್ತೀನಿ. ಇದು ರಾಜಾ ಬ್ರ್ಯಾಂಡ್ ಚಿಲ್ಲಿ ಪೌಡರು 200 ಗ್ರಾಮ್ಗೆ 200 ರುಪೀಸ್ ಇದೆ. ಮತ್ತು ಜೀರಾ ಮತ್ತು ಗ್ರೌಂಡ್ ಕುಮಿನ್ ಪೌಡರು ಇದು ಬಂದು 400 ಗ್ರಾಮ್ ಇದೆ, £4.50 ಇದೆ, ಅಂದರೆ ಅರೌಂಡ್ 450 ರುಪೀಸ್ ಆಗುತ್ತೆ. ನಮಗೆ ನೆಕ್ಸ್ಟು ಮೇಯ್ನಾಗಿ ಬೇಕಾದಂಥದ್ದು ಅಡುಗೆಗೆ ಈ ದಾಲ್ಗಳು, ಕಾಳುಗಳು. ಸೊ ಎಷ್ಟಿದೆ ಅಂತ ಹೇಳ್ತೀನಿ. ಇದು ಬಂದು ಸಾರಿನ ಬೇಳೆ, ನಮ್ಮ ಇಂಡಿಯಾದಲ್ಲಿ ಸಿಗುತ್ತಲ್ಲ ಅದೇ ಥರ ಇರುತ್ತೆ. ಇದು ಬಂದು 1 ಪಾಯಿಂಟ್ ಅಂದರೆ 2 kg ಇದೆ. ಇದಕ್ಕೆ ಬಂದು £3.50 ಅಂದರೆ 350 ರುಪೀಸ್ ಆಗುತ್ತೆ. ನೆಕ್ಸ್ಟು ಕಡಲೆಬೇಳೆ, ಕಡಲೆಬೇಳೆನೂ ಅಷ್ಟೇ 2 kg ಇದೆ. ಇದಕ್ಕೆ ಬಂದು ಸೇಮ್ ಪ್ರೈಸ್ £3.50 ಅಂದರೆ 350 ರುಪೀಸ್ ಆಗುತ್ತೆ. ಮತ್ತು ಇನ್ನೊಂದು ಬೇಳೆ ಇದೆ ರೆಡ್ ಕಲರು, ಸಾಂಬಾರ್ಗೆ ಯೂಸ್ ಮಾಡೋಂಥದ್ದೇ. ಇದಕ್ಕೂ ಅದಕ್ಕೂ ಏನು ಅಷ್ಟು ಡಿಫ್ರೆನ್ಸ್ ಇರಲ್ಲ, ಚೆನ್ನಾಗಿರುತ್ತೆ. ಇದು ಪ್ರೈಸ್ ಬಂದು ಸೇಮ್ 350 ರುಪೀಸ್ ಇದೆ. ಮತ್ತು ಉದ್ದಿನ ಬೇಳೆ, ಉದ್ದಿನ ಬೇಳೆ ಇದೆಷ್ಟಿದೆ ರೈಟ್ ಇಲ್ಲ, ಇದು ಆಲ್ಮೋಸ್ಟ್ ಅದೇ ಪ್ರೈಸ್ ಇರುತ್ತೆ. ನಾವು ಯಾವಾಗೂ ಇದನ್ನೇ ತಗೊಳ್ಳೋದು. ನೆಕ್ಸ್ಟು ಚೆನ್ನದಾಳಿದೆ, ಇದು ಬಂದು 375 ರುಪೀಸ್ ಆಗುತ್ತೆ ನಿಮ್ಗಿಲ್ಲಿ. ಇನ್ನೊಂದು ಬಂದು ಬ್ಲ್ಯಾಕ್ I beans ಇದೆ, ಇದು ಬಂದು 350 ರುಪೀಸ್ ಆಗುತ್ತೆ. ಕಡಲೆಕಾಳೆಲ್ಲ ಸಿಗುತ್ತೆ, ಬಟ್ ಇವತ್ತು ಖಾಲಿಯಾಗಿದೆ. ಇನ್ನು ಬಂದರೆ ಚಪಾತಿ ಸೆಕ್ಷನ್ನು, ಇದರಲ್ಲಿ ಎಷ್ಟೊಂದು ಥರದ ಚಪಾತಿ ಫ್ಲೋರ್ ಇದೆ, ಬಟ್ ನಾನು ತಗೊಳ್ಳೋವಂಥದ್ದು ಇದು. ಇದು ಸೇಮ್ ನಮ್ಮ ಇಂಡಿಯಾದಲ್ಲಿ ಆಶೀರ್ವಾದ್ ಸಿಗುತ್ತಲ್ಲ ಅದೇ ಥರ ಇರುತ್ತೆ. ಇದು 5 kgಗೆ 547 ಅಂತ ಆಗುತ್ತೆ, ಅಂದರೆ 550 ರುಪೀಸ್ ಅಂತ ಅಂದ್ಕೊಳ್ಳಿ. ಸೊ ನೀವು ಯಾರು UKನಲ್ಲಿ ಇದ್ದು ಚಪಾತಿನ ಟ್ರೈ ಮಾಡಬೇಕು ಅಂತಿದ್ರೆ ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಎಲ್ರಿಗೂ ಇಷ್ಟ ಆಗುವಂಥದ್ದು, ನಮ್ಮ ಮನೇಲಿರೋರ್ಗೆ ಎಲ್ರಿಗೂ ಈ ಸೆಕ್ಷನ್ ಅಂದರೆ ತುಂಬ ಇಷ್ಟ. ಅದೇ ಬಂದು ಚಿಕನ್ ಸೆಕ್ಷನ್. ಮೀಟ್ ಸೆಕ್ಷನು ಇದೆ, ಬಟ್ ನಾನು ಅದೆಲ್ಲ ತೋರಿಸಿಲ್ಲ. ಇಲ್ಲಿ ನೋಡಿ ಇದು, ಬಟ್ ನಾನು ಮೇನಾಗಿ ಚಿಕನ್ ರೇಟ್ ಎಷ್ಟಿದೆ ಅಂತ ತೋರಿಸ್ತೀನಿ. ಇದು ಹೋಲ್ ಚಿಕನ್ ಇದೆ, ಲಾರ್ಜ್ ಚಿಕನ್ ಇದು ಬಂದು 600 ರುಪೀಸ್ ಆಗುತ್ತೆ. ಈ ರೀತಿ ಕೆಲವೊಂದು ನಾರ್ಮಲ್ ಅದ್ರ ವೆಯ್ಟ್ ಮೇಲೆ ಅಮೌಂಟ್ ಇರುತ್ತೆ. ಇಲ್ಲ ನಾವು ಇದಾಗಿ ತಗೊಂತೀವಿ ಅಂದ್ರೆ ಇಲ್ಲಿರೋದು ಬಂದು 4.95 ಇದೆ, ಅಂದ್ರೆ ಒಂದು 500 ರುಪೀಸ್ ಆಗುತ್ತೆ. 1000, 1.5 ಕೆಜಿಯಿಂದ 2 ಕೆಜಿ ಇರುತ್ತೆ ಮಿಕ್ಸಿಂಗ್ ಇದು. ಇದ್ರ ಪ್ರೈಸ್ ಬಂದು 500 ರುಪೀಸ್ ಇರುತ್ತೆ. ನೆಕ್ಸ್ಟು ಇಲ್ಲೇನು ಅಂದ್ರೆ ಎಲ್ಲ ಈ ರೀತಿ ಚಿಕನ್ನ ಕಟ್ ಮಾಡಿ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ. ಇದು ಬಂದು ಚಿಕನ್ ಬ್ರೆಸ್ಟ್ ಇದೆ. ಇದು ಬಂದು ಎಷ್ಟಿದೆ, 1 ಕೆಜಿ ಇದೆ. 1 ಕೆಜಿಗೆ 650 ಆಗುತ್ತೆ. ನೆಕ್ಸ್ಟ್ ಈ ತರ ಚಿಕನ್ ಡ್ರಮ್ ಸ್ಟಿಕ್ ಇದೆ. ಇಲ್ಲಿ ನೋಡಿ, ಎಲ್ಲ ಪ್ರತಿಯೊಂದು ಪಾರ್ಟ್ಸ್ ಕೂಡ ಸಪ್ರೇಟ್ ಆಗಿ ಕಟ್ ಮಾಡಿ ಎಲ್ಲ ಸಿಗುತ್ತೆ. ಇಲ್ಲ ನಮ್ಗೆ ಹೋಲ್ ಚಿಕನ್ ಬೇಕು ಅಂದ್ರೆ ಆ ರೀತಿ ತಗೋಬಹುದು. ಇದು ಚಿಕನ್ ಡ್ರಮ್ ಸ್ಟಿಕ್ ಬಂದು 298 ಇದೆ, ಅಂದ್ರೆ 300 ರುಪೀಸು. ಆಲ್ಮೋಸ್ಟ್ 1 ಕೆಜಿ ಮೇಲಿದೆ. ಮತ್ತೆ ಚಿಕನ್ ಲೆಗ್ ಇದೆ. ಚಿಕನ್ ಲೆಗ್ಗು 2.98 ಇದೆ, ಅಂದ್ರೆ 300 ರುಪೀಸ್. ನೆಕ್ಸ್ಟು ಅದೆಲ್ಲ ರಾ ಮೀಟ್ ಆದ್ರೆ ಇಲ್ಲಿ ಆಲ್ರೆಡಿ ರೆಡಿ ಟು ಈಟ್ ಇರುತ್ತೆ. ಅಂದ್ರೆ ಚಿಕನ್ ಆಲ್ರೆಡಿ ಕುಕ್ಡ್ ಆಗಿರೋದು. ಇಲ್ಲಿನ ಜನ ಜಾಸ್ತಿ ಈ ಥರದನ್ನೇ ತಗೊಳ್ಳೋದು. ನಾವೇನಿದ್ರು ಏಷ್ಯನ್ಸ್ ಮಾತ್ರ ಆ ರೀತಿ ರಾ ಮೀಟ್ ತಗೊಳ್ಳೋದು. ಇವರು ಇದನ್ನ ತಗೊಂಡೋಗೋದು ಜಸ್ಟ್ ತಿನ್ನೋದಷ್ಟೇ. ಆಲ್ರೆಡಿ ಕುಕ್ಡ್ ಆಗಿರುತ್ತೆ. ಓವನ್ಗಿಡೋದು ಇಲ್ಲ ಆಯಿಲಿನಲ್ಲಿ ಇನ್ನೊಂದ್ಸಲ ಫ್ರೈ ಮಾಡೋದು, ತಿನ್ನೋದು ಅಷ್ಟೇ. ಚಿಕನ್ ಎಲ್ಲ ಒಂದ್ ಆದ್ರೆ ಇಲ್ಲಿ ಬಂದ್ರೆ ಪೋರ್ಕ್ ಸೆಕ್ಷನ್ ಇದೆ. ಇಲ್ಲಿ ನೋಡಿ, ಇದೆಲ್ಲ ಪೋರ್ಕ್. ಚಿಕನ್ ಲಿವರ್ ಕೂಡ ಇದೆ. ಚಿಕನ್ ಲಿವರ್ಗೆ ಇದು ಪ್ರೈಸ್ ಬಂದು £1.26, ಅಂದ್ರೆ 120 ರುಪೀಸ್ ಇದೆ. ಬರೀ ಚಿಕನ್ ಲಿವರ್ ಎಲ್ಲ, ಪಿಗ್ ಲಿವರ್ ಇದೆ, ಲ್ಯಾಮ್ ಲಿವರ್ ಇದೆ, ಎಲ್ಲ ಇದಿದೆ. ಮತ್ತೆ ಇಲ್ಲಿ ಪೋರ್ಕ್ನ ಈ ರೀತಿ ಕಟ್ ಮಾಡೆಲ್ಲ ಹಾಕಿರ್ತಾರೆ. ಪೋರ್ಕ್ನ ಎಷ್ಟು ವೆರೈಟೀಸ್ ಅಲ್ಲಿ ಕಟ್ ಮಾಡಿರ್ತಾರೆ ಅಂದ್ರೆ ಇದೊಂದಾಯ್ತು. ಮತ್ತಿದು ಬೆಳ್ಳಿ ಸ್ಲೈಸ್ ಅಂತೆ ಪೋರ್ಕ್ದು. ಮತ್ತೆ ಮ್ಯಾರಿನೇಟ್ ಮಾಡಿರೋದು ಇಷ್ಟು ಫಿಶ್. ಇಲ್ಲಿ ತುಂಬಾ ಕಾಸ್ಟ್ಲಿ ಇರುತ್ತೆ ಫಿಶ್ ಮತ್ತೆ ಪ್ರಾನ್ಸು. ನಾನು ನಿಮ್ಗೆ ತೋರಿಸ್ತೀನಿ. ಇದು ಸೀಬಾಸ್ ಅಂತ. ಇದು ಎಷ್ಟಿದೆ ಅಂದ್ರೆ ಜಸ್ಟ್ 250 ಗ್ರಾಮ್ ಇದೆ. ಇದಕ್ಕೆ 6 ಪೌಂಡ್ ಅಂದ್ರೆ 600 ರುಪೀಸ್ ಇದೆ. ನೋಡಿ, ಇದು ನಮ್ಮ ಇಂಡಿಯಾದಲ್ಲಿ ಸಿಗುತ್ತಲ್ಲ ಅದೇ ತರ ಮೀನು. ಇದಕ್ಕೆಷ್ಟು 6 ಪೌಂಡ್ಸ್ ಅಂದ್ರೆ 600 ರುಪೀಸ್. ಇದರಲ್ಲಿ ಎಷ್ಟೊಂದು ಮೀನ್ಸ್ ಇದೆಲ್ಲ ಇದೆ. ಅದೆಲ್ಲ 700, 750 ಮತ್ತೆ 850. ಮತ್ತೆ ಇದು ಸಲಮನ್ ಕೂಡ ಇದೆ. ಇದು ಬಂದು 350. ಇದು ಒನ್ ಪೀಸ್ ಇದಕ್ಕೆ 3.89 ಅಂದರೆ ಆಲ್ಮೋಸ್ಟ್ 400 ರುಪೀಸ್. ಇಂಡಿಯಾದಲ್ಲಿ ಕೆಜಿಗೆ 150 ರುಪೀಸ್ ಇರ್ತಿತ್ತು ಫಿಶ್ ಎಲ್ಲ. ಇಲ್ಲಿ ನೋಡಿ, ಒಂದು ಮೀನಿಗೆ ನಾವು 600 ರುಪೀಸ್ ಕೊಡಬೇಕು. ಇನ್ನು ಪ್ರಾನ್ಸ್ ಇದ್ರೆ ಇದು ಆಲ್ರೆಡಿ ಕುಕ್ಡ್ ಆಗಿರೋಂಥ ಪ್ರಾನ್ಸ್. ಇದು ಕುಕ್ಡ್ ಆಗಿರೋ ಪ್ರಾನ್ಸು ಎಷ್ಟಿದೆ? 150 ಗ್ರಾಮ್ ಇದೆ. 150 ಗ್ರಾಮ್ಗೆ £3.74 ಅಂದರೆ 380 ರುಪೀಸ್ ಅಂದ್ಕೊಳ್ಳಿ. ಮತ್ತು ರಾ ಪ್ರಾನ್ಸ್ ಇದೆ, ಅಂದರೆ ಕುಕ್ ಆಗಿಲ್ಲ, ಜಸ್ಟ್ ಕ್ಲೀನ್ ಮಾಡಿರ್ತಾರೆ ಅಷ್ಟೇ. ಇದು 150 ಗ್ರಾಮ್ ಇದೆ, ಅದಕ್ಕೆ 340 ರುಪೀಸ್ ಇದೆ, ಅಂದರೆ £3.38 ಇದೆ. ನೆಕ್ಸ್ಟು ನಮಗೆ ಬೇಕಾಗುವಂಥದ್ದು ಮತ್ತು ಟೀ ಮತ್ತು ಕಾಫಿ ಪೌಡರು. ಇಲ್ಲಿ ನೋಡಿ, ಟೀ ಮತ್ತು ಕಾಫಿ ಪೌಡರು 250 ಗ್ರಾಮ್ಗೆ 250 ರುಪೀಸ್ ಇದೆ. ನೆಸ್ಕೆಫೆದು ಇದೆ, ಅದೆಲ್ಲ ಕಾಸ್ಟ್ಲಿ ಇದೆ, 870 ಮತ್ತು 880 ಎಲ್ಲ. ಬಟ್ ಇಲ್ಲಿ ಆಸ್ಟಾ ಬ್ರ್ಯಾಂಡ್ ತೊಗೊಂಡ್ರೆ 250ಗೆಲ್ಲ ಸಿಗುತ್ತೆ. ಟೀ ಪೌಡರ್ಗೆ ಕಂಪೇರ್ ಮಾಡಿದ್ರೆ ಕಾಫಿ ಪೌಡರ್ ತುಂಬ ಚೀಪಾಗಿ ಸಿಗುತ್ತೆ. ಎಗ್ ಸೆಕ್ಷನ್ ಬರೋಣ. ಎಗ್ಗಲ್ಲಿ ಎಷ್ಟೊಂದು ವೆರೈಟೀಸ್ ಆಫ್ ಎಗ್ಸ್ ಇದೆ. ಒಂದೊಂದು ವೆರೈಟಿಗೆ ಒಂದೊಂದು ಥರ ಪ್ರೈಸ್ ಇದೆ. ಇದು ಬಂದು ಲಾರ್ಜ್ ವೆಲ್ಸ್ ಎಗ್ಸ್, ಇದಕ್ಕೆ ಬಂದು 350 ಇದೆ. ಮತ್ತು ಇದು ಬಂದು ಫ್ರೀ ರೇಂಜ್ ಮೀನ್ಸ್ ಅಂದರೆ ನಾರ್ಮಲ್ ಫ್ರೀಯಾಗಿ ಕೋಳಿಗಳನ್ನ ಸಾಕಿ ಬಿಟ್ಟು ಇದು ಮಾಡಿರ್ತಾರಲ್ಲ ಇದು, ಅದಕ್ಕೆ ಸಪ್ರೇಟ್ ಪ್ರೈಸ್ ಇದೆ, 270 ಇದೆ 12 ಮೊಟ್ಟೆಗೆ. ಬಟ್ ನಾವು ತಗೊಳ್ಳೋವಂಥದ್ದು ಇದು ಆಸ್ಟಾ ಬ್ರ್ಯಾಂಡು 815 ಎಗ್ಸ್ ಇರುತ್ತೆ, ಅದಕ್ಕೆ ಬಂದು 1.95 ಇದೆ.
ನೆಕ್ಸ್ಟ್ ಈಗ ನೀವು ನೋಡ್ತಾ ಇರೋದೆಲ್ಲ ಫ್ರೋಝನ್ ಸೆಕ್ಷನ್ ಐಟಮ್. ನಾನು ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡೋಕ್ಕಾಗಿಲ್ಲ, ನನಗೆ ಟೈಮ್ ಇರಲಿಲ್ಲ, ಅದಕ್ಕೆ ಕ್ವಿಕ್ಕಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ಅಲ್ಲಿ ಸ್ಮಾರ್ಟ್ ಶಾಪು ಮತ್ತು ನಾವು ಸೆಲ್ಫ್ ಚೆಕ್ಔಟ್ ಮಾಡ್ಕೊಳ್ಳೋದು ಹೇಗಿರುತ್ತೆ ಅಂತೆಲ್ಲ ತೋರಿಸ್ತೀನಿ. ಕ್ವಿಕ್ಕಾಗಿ ನೋಡ್ಕೊಂಡು ಬನ್ನಿ.
ನೋಡಿದ್ರಲ್ಲ ಇವತ್ತೊಂದು ವಿಡಿಯೋ ಯುಕೆನಲ್ಲಿ ಗ್ರೋಸರಿ ಶಾಪ್ ಹೇಗಿರುತ್ತೆ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಯಾವ ರೀತಿ ವಿಡಿಯೋ ಬೇಕು ಅಂತ ಕಮೆಂಟ್ ಹಾಕಿ, ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.